Hi hello my dears. ಪ್ರತಿಯೊಬ್ಬರ ಲೈಫಲ್ಲೂ ಮರೆಯಲಾಗದಂಥ ವ್ಯಕ್ತಿಗಳು, ಅವ್ರು ಕೊಟ್ಟಂಥ ಸಿಹಿ ನೆನಪುಗಳು ಸಾಕಷ್ಟು ಇರುತ್ತೆ ಅಲ್ವಾ? ಜೀವನದಲ್ಲಿ ಎಕ್ಸಾಂಪಲ್ಲಾಗಿ ನಾನೊಂದಷ್ಟು ವಿಷಯಗಳನ್ನು ಹೇಳ್ತೀನಿ. ಅಪ್ಪ, ಅಮ್ಮ, ಜೀವನ ಸಂಗಾತಿ ಅಥವಾ ಒಳ್ಳೆಯ ಸ್ನೇಹಿತರು, ಇವರೆಲ್ಲ ನಮ್ಮ ಬದುಕಿನಲ್ಲಿ ಸಾಕಷ್ಟು ಜೀವನದ ಪಾಠಗಳನ್ನು ಹೇಳ್ಕೊಟ್ಟಿರ್ತಾರೆ ಅಲ್ವಾ? ಇದು ಪ್ರತಿಯೊಬ್ಬರ ಜೀವನದಲ್ಲೂ ಅನುಭವಕ್ಕೆ ಬಂದಿರುತ್ತೆ. ಹಾಗೆಯೇ ಇನ್ನು ಕೆಲವ್ರು ಏನಪ್ಪ ಅಂದರೆ, ಈಗ ಒಂದು ಸಿಕ್ಸ್ಟಿ ಇಯರ್ಸ್ ಅಥವಾ ಫಿಫ್ಟಿ ಇಯರ್ಸಲ್ಲಿರೋರು ಹಿಂದೆಯೇ ತುಂಬ ಹಿಂದೆ, ಸಿ ಇವಾಗ ಪ್ರೆಸೆಂಟ್ ಅವ್ರಿಗೆ ಸಿಕ್ಸ್ಟಿ ಇಯರ್ಸ್ ಇದೆ, ಹಿಂದೆ ಸ್ವಲ್ಪ ಒಂದು ಫಿಫ್ಟಿ ಫೈ ಅಥವಾ ಫಿಫ್ಟಿ ಸೆವೆನ್ ಇಯರ್ಸಲ್ಲಿ ಒಬ್ಬ ಒಳ್ಳೆಯ ಫ್ರೆಂಡ್ಸನ್ನ ಕಳ್ಕೊಂಡಿರಬಹುದು ಅಥವಾ ಪೇರೆಂಟ್ಸನ್ನ ಕಳ್ಕೊಂಡಿರ್ಬೋದು ಅಥವಾ ಫ್ರೆಂಡ್ಸನ್ನ ಕಳ್ಕೊಂಡಿರ್ಬೋದು ಅಲ್ವಾ? ಅವ್ರ ಲೈಫ್ ಪಾರ್ಟ್ನರ್ನ ಕಳ್ಕೊಂಡಿರ್ಬೋದು. ಹೀಗೆಲ್ಲ ಆದಾಗ ಲೈಫಲ್ಲಿ ಸಹಜವಾಗಿ ನಮ್ಮ ಮನಸ್ಸು ನಮ್ಮ ಮನಸ್ಸಲ್ಲಿ ನಾವು ತುಂಬ ನೋವು ಪಡ್ತೀವಿ, ಬೇಜಾರಾಗ್ತೀವಿ, ತುಂಬ ಕುಗ್ಗೋಗಿರ್ತೀವಿ ಅಲ್ವಾ? ಅದ್ರ ಬದಲಿಗೆ ನಾವು ಏನು ಮಾಡಬಹುದು ಅಂತ ನಾವು ಸ್ವಲ್ಪ ಯೋಚನೆ ಮಾಡೋಣ. ಅವ್ರ ನೆನಪುಗಳು ಸದಾ ನಮ್ಮ ಮನಸ್ಸಲ್ಲಿ ಜೀವಂತವಾಗಿರುತ್ತೆ. ಅವರನ್ನು ಕಳೆದುಕೊಂಡ ಆ ದುಃಖ ಸಾಕಷ್ಟು ಬಾರಿ ಕಾಡ್ತಲೂ ಇರುತ್ತೆ, ನಿಜ ಅಲ್ವಾ? ಜೀವನದಲ್ಲಿ ಕೂಡ ಅದೇ ರೀತಿ ಇನ್ನೊಂದೇನಪ್ಪ ಅಂದರೆ, ಅವರು ನಮ್ಮ ಕುಟುಂಬಕ್ಕೆ ಇವಾಗ ಪೇರೆಂಟ್ಸ್ ಆದರೆ ಕುಟುಂಬಕ್ಕೆ ಆಧಾರ ಆಗಿರ್ತಾರೆ. ಮತ್ತು ಅವರು ನಡೆ ನುಡಿ ಹಾವ ಭಾವ ನಾವು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅವರು ಒಂದು ಗುಣ ಸ್ವಭಾವ, ಅವರ ಒಂದು ಇನ್ಸ್ಪಿರೇಷನ್, ಯಾವುದೋ ಒಂದು ವಿಷಯದಲ್ಲಿ ಅವರಿಂದ ನಾವು ಕಲಿಯುವಂಥ ಪಾಠ ಇರುತ್ತೆ. ಆ ಆ ಒಂದು ನಡೆ ನುಡಿ ಹಾವ ಭಾವ ನಮಗೆ ಇನ್ಸ್ಪಿರೇಷನ್ ಆಗಿರುತ್ತೆ ಅಲ್ವಾ? ಇಂದಿಗೂ ಮುಂದೆ ಎಂದಿಗೂ ಅವ್ರನ್ನ ನಾವು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಈಗ ಯಾವುದಾದ್ರೂ ಒಂದು ಸಮಸ್ಯೆ ಬಂದರೆ ನಮಗೆ ಈ ಥರ ಅಲ್ಲ ಈ ಥರ ಮಾಡ್ಕೊಂಡು ಹೋಗಿ ಅಂತ ಹೇಳುವಂಥ ಒಬ್ಬ ವೆಳ್ ಒಳ್ಳೆಯ ವ್ಯಕ್ತಿ ಸಾಕಷ್ಟು ಆ ಥರ ಒಂದು ದಾರಿದೀಪ ಆಗಿರುತ್ತೆ. ಅಂದರೆ ಅವ್ರ ಮಾರ್ಗದರ್ಶನ ಆಗಿರಬಹುದು, ಅವ್ರು ಹೇಳ್ದಂಥ ಮಾತುಗಳಾಗಿರ್ಬೋದು, ಒಂದು ಸಮಯ ಸ ಜೀವನದಲ್ಲಿ ಕೆಟ್ಟ ಸಮಯ ಸಂದರ್ಭ ಪರಿಸ್ಥಿತಿ ಅಂತ ಬಂದಾಗ ಅವ್ರಿಗೆ ನಾವು ಅವರು ನಮಗೆ ಧೈರ್ಯ ಕೊಟ್ಟಂಥ ರೀತಿ ಇರ್ಬೋದು, ಮತ್ತು ಜೊತೆ ನಿಂತಂಥ ಒಂದು ಆ ಜೊತೆ ನಿಂತು ಧೈರ್ಯ ಕೊಟ್ಟಂಥ ರೀತಿ, ಅವರು ನಮ್ಗೆ ಇನ್ಸ್ಪಿರೇಷನ್ ಮಾಡಿದಂಥ ರೀತಿ ನಾವು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ಒಳ್ಳೆಯ ವಿಚಾರಗಳು ಸಾಕಷ್ಟು ಸಾರಿ ಅವರಿಂದ ನಾವು ಕಲ್ತಿರ್ತೀವಿ. ಅವರನ್ನು ನೋಡಿ ನಮಗೆ ಇನ್ಸ್ಪಿರೇಷನ್ ಆಗಿರುತ್ತೆ ಎಷ್ಟೋ ಸಾರಿ ಅಲ್ವಾ? ಸರಿಯಾಗಿ ಒಮ್ಮೆ ಯೋಚನೆ ಮಾಡಿ ನೋಡಿ, ಪ್ರತಿಯೊಂದು ನೆನಪಿನ ಹಿಂದೆ ಒಂದು ಸುಂದರವಾದಂಥ ಪಾಠ ಇರುತ್ತೆ. ಅವರ ಪ್ರೀತಿ, ಕಾಳಜಿ, ಧೈರ್ಯ, ಸಾಂತ್ವನ ಹೇಳುವಂತಹ ಪರಿ, ಒಂದೊಂದು ಅದ್ ಗುಣವೂ ಅದ್ಭುತ ಅಲ್ವಾ? ಆ ಥರ ವ್ಯಕ್ತಿಗಳನ್ನು ನಾವು ನೋಡಿರ್ತೀವಿ, ಕೇಳಿರ್ತೀವಿ, ಜೊತೆಗೆ ಅವರು ಅವ್ರ ಜೊತೆ ಒಂದಷ್ಟು ಜೀವನವನ್ನು ಕಳೆದಿರ್ತೀವಿ ಅಲ್ವಾ? ಅವ್ರ ನೆನಪುಗಳು ಸದಾ ನಮ್ಮಲ್ಲಿ ಜೀವಂತವಾಗಿರುತ್ತೆ.
ನಾವು ಅವರನ್ನು ಕುರಿತು ದುಃಖಿಸುವ ಬದಲಿಗೆ, ಅಂದರೆ ಅವ್ರು ನಮ್ಮ ಜೊತೆ ಇಲ್ಲ, ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ ಅಂತ ನಾವು ದುಃಖ ಪಡುವ ಬದಲಿಗೆ ಅವರ ಗುಣಗಳನ್ನು ನಮ್ಮ ಜೀವನದಲ್ಲಿ ಯಾಕೆ ನಾವು ಅಳವಡಿಸ್ಕೊಳ್ಬಾರ್ದು ಅಲ್ವಾ? ಅದೇ ನಿಜವಾಗ್ಲೂ ನಾವು ಅವರಿಗೆ ನೀಡುವಂತಹ ಒಂದು ಗೌರವ. ಅಂದರೆ ಅವ್ರ ಒಳ್ಳೆಯ ಗುಣಗಳನ್ನು ನಾವು ನಮ್ಮಲ್ಲಿ ನಮ್ಮ ಬದುಕಲ್ಲಿ ಅಳವಡಿಸ್ಕೊಂಡ್ರೆ ಅದು ನಾವು ಅವರಿಗೆ ಸಲ್ಲಿಸುವಂಥ ಒಂದು ಗೌರವ ಅಲ್ವಾ? ಅದು ತಂದೆ ತಾಯಿ, ಫ್ರೆಂಡ್ಸು, ಯಾರೇ ಆಗಿರ್ಬೋದು ಅಲ್ವಾ? ನಾವು ಹೇಗೆ ಇದ್ದರೂ ಒಳ್ಳೆ ದಿನ ಮುಂದೆ ಹೋಗ್ತಾ ಇರುತ್ತೆ. ಆ ಆ ದಿನವನ್ನು ನಾವು ಖುಷಿಯಾಗಿ, ನೆಮ್ಮದಿಯಾಗಿ, ಜೊತೆಗೆ ನಾವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ದ್ವೇಷ ಅಸೂಯೆಯನ್ನು ದೂರ ಇಟ್ಟು ಪ್ರೀತಿಯಿಂದ ಬದುಕಿದರೆ, ಮತ್ತು ನಾವು ಬದುಕಿದಂಥ ರೀತಿ ನಾವಿಲ್ಲದೆ ಇರುವಾಗ ಮುಂದೆ ಮತ್ತಾರಿಗಾದರೂ ಸ್ಫೂರ್ತಿ ಆಗಬಹುದಲ್ವ? ನಮ್ಮ ಬದುಕು ಆಗ ಸಾರ್ಥಕವ ಸಾರ್ಥಕವಾಗತ್ತೆ ಅಲ್ವಾ? ಈಗ ಮುಂದೆ ನಾವಿರಲ್ಲ, ನಮ್ದು ಯಾವುದೋ ಒಂದು ಮಾತು ಅಥವಾ ಯಾವುದೋ ಒಂದು ಗುಣ, ಯಾವುದೋ ಒಂದು ನಡವಳಿಕೆ, ನಮ್ಮ ಹಾವ ಭಾವ, ನಮ್ಮ ವ್ಯಕ್ತಿತ್ವ ಯಾ ಈ ಬೇರೆ ವ್ಯಕ್ತಿಗಳಿಗೆ ಮುಂದೆ ಆದರ್ಶನೋ ಅಥವಾ ಒಂದು ಮಾರ್ಗದರ್ಶನೋ, ಒಂದು ಇನ್ಸ್ಪಿರೇಷನ್ನು ಯಾಕೆ ಆಗಬಾರ್ದು ಅಲ್ವಾ? ಒಳ್ಳೆಯ ವಿಚಾರಗಳು ಹೇಳೋದಕ್ಕೆ ಭಯ ಯಾಕೆ? ಹೆಮ್ಮೆಯಿಂದ, ಮ ಪರಿಶುದ್ಧವಾದ ಮನಸ್ಸಿನಿಂದ, ನಿಷ್ಕಲ್ಮಶವಾದ ಹೃದಯದಿಂದ ಒಳ್ಳೆಯ ವಿಚಾರಗಳನ್ನ ಎಲ್ಲೆಡೆ ಪಸರಿಸೋಣ ಅಲ್ವಾ? ಮೈ ಡಿಯರ್ಸ್, ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳ್ತಾ, ಇಲ್ಲಿ ಒಟ್ಟಾರೆ ನಾನು ಏನು ಹೇಳಕ್ಕೆ ಹೊರಟೆ ಅಂದರೆ, ನಮ್ಮ ಲೈಫಲ್ಲಿ ಇಲ್ಲದೇ ಇರೋ ವ್ಯಕ್ತಿಗಳನ್ನು, ಅಂದರೆ ನಾವು ಕಳ್ಕೊಂಡಿರ್ತಕ್ಕಂಥ ವ್ಯಕ್ಷ ವ್ಯಕ್ತಿಗಳನ್ನು, ಅವರು ಬಿಟ್ಟು ಹೋದಂಥ ನೆನಪುಗಳನ್ನು ನಾವು ಅಳವಡಿಸ್ಕೊಳ್ಳೋಣ, ಮತ್ತು ಅವರ ಇನ್ಸ್ಪಿ ಅವರ ಉತ್ತಮವಾದ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೋಣ, ಅದನ್ನು ನಾವು ರೆಸ್ಪೆಕ್ಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಮೈ ಡಿಯರ್ಸ್, ಮಿಸ್ ಮಾಡದೆ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಶುಭರಾತ್ರಿ. Thank you.